Hello friends, Radiant Stories Kannada ಚಾನಲ್ಗೆ ಸ್ವಾಗತ. ಪದೇ ಪದೇ ಕನಸಿನಲ್ಲಿ ಒಂದೇ ವ್ಯಕ್ತಿ ಕಂಡರೆ ಏನರ್ಥ ಅಂತ ಗೊತ್ತಾ? ರಾತ್ರಿ ಬೀಳುವ ಕನಸು ಚಿತ್ರ ವಿಚಿತ್ರವಾಗಿರುತ್ತದೆ. ನಾವು ಕಲ್ಪಿಸಿಕೊಳ್ಳದ ವ್ಯಕ್ತಿಗಳು ಕೂಡ ನಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಒಂದೇ ವ್ಯಕ್ತಿ ಕನಸಿನಲ್ಲಿ ಆಗಾಗ ಬಂದರೆ ಇದಕ್ಕೆ ಅನೇಕ ಕಾರಣಗಳಿವೆ. ಸಂತೋಷದ ಜೊತೆ ದುಃಖ, ನಿರಾಸೆಗೆ ಕೂಡ ಇದು ಮೂಲವಾಗುತ್ತದೆ. ಕನಸಿನ ಬಗ್ಗೆ ನಾವು ಪ್ರತಿನಿತ್ಯ ಮಾತನಾಡುತ್ತೇವೆ. ಮಕ್ಕಳಂತೂ ಬೆಳಗ್ಗೆ ಎದ್ದ ತಕ್ಷಣ ನನಗೆ ರಾತ್ರಿ ಆ ಕನಸು ಬಿತ್ತು, ಈ ಕನಸು ಬಿತ್ತು ಎಂದು ಹೇಳ್ತಾನೆ ಇರ್ತಾರೆ. ಈ ಕನಸು ದೊಡ್ಡವರು ಚಿಕ್ಕವರನ್ನದೇ ಎಲ್ಲರ ನಿದ್ದೆಯನ್ನು ಹಾಳು ಮಾಡುತ್ತದೆ. ಕೆಟ್ಟ ಕನಸು ಬಿದ್ದಾಗ ಬೆಚ್ಚಿ ಬಿದ್ದು ಎದುರೋರಿದ್ದಾರೆ. ಕೆಲವೊಮ್ಮೆ ಕನಸುಗಳು ಮುಂದೆ ಆಗುವ ಅನಾಹುತದ ಸೂಚನೆಯನ್ನು ನೀಡುತ್ತವೆ. ಮತ್ತೆ ಕೆಲವೊಮ್ಮೆ ಕನಸುಗಳು ಮಧುರ ಸಂತೋಷವನ್ನು ನೀಡುತ್ತವೆ. ಒಂದೊಂದು ಕನಸುಗಳು ಒಂದೊಂದು ಅರ್ಥವನ್ನು ಸೂಚಿಸುತ್ತವೆ. ಒಮ್ಮೊಮ್ಮೆ ಒಂದೇ ರೀತಿಯ ಕನಸು ಮತ್ತೆ ಮತ್ತೆ ಬೀಳುತ್ತದೆ. ಒಬ್ಬ ವ್ಯಕ್ತಿಯೋ ಅಥವಾ ಯಾವುದೋ ಸ್ಥಳವೋ ನಮಗೆ ಪದೇ ಪದೇ ಕಾಣ್ತಿರುತ್ತದೆ. ಕೆಲವೊಮ್ಮೆ ಕನಸು ಬಾಯಿಪಾಠವಾಗಿರುತ್ತದೆ. ಮುಂದೇನು ನಡೆಯುತ್ತದೆ ಎಂಬುದು ಕೂಡ ನಮಗೆ ಮೊದಲೇ ತಿಳಿದಿರುತ್ತದೆ. ಅಂತಹ ಕನಸು ಏನನ್ನು ಸೂಚಿಸುತ್ತದೆ ಎಂಬುದನ್ನು ನಾವಿಂದು ತಿಳಿಯೋಣ. ನಿಮ್ಮ ಕನಸಿನಲ್ಲಿ ಒಂದೇ ವ್ಯಕ್ತಿ ಮತ್ತೆ ಮತ್ತೆ ಕಾಣಿಸಿಕೊಳ್ಳುತ್ತಿದ್ದಾರೆಂದರೆ ನಿಮಗೆ ಹತ್ತಿರದವರು ಯಾರೋ ನಿಮ್ಮಿಂದ ದೂರವಾಗಿದ್ದಾರೆ ಎಂದರ್ಥ. ನಿಮ್ಮ ಜೊತೆ ತುಂಬ ಸಲುಗೆಯಿಂದ ಇರುವವರು, ಆಪ್ತರು ಅಥವಾ ಅಕ್ಕಪಕ್ಕದವರು ಯಾರಾದರೂ ದೂರವಾಗುವ ಮುನ್ನ ಇಂತಹ ಕನಸುಗಳು ಬೀಳುತ್ತವೆ. ನಿಮ್ಮ ಶಾಲೆಯಲ್ಲಿ, ಕಾಲೇಜಿನಲ್ಲಿ ಅಥವಾ ನಿಮ್ಮ ಆಫೀಸ್ನಲ್ಲಿ ಯಾವುದಾದರೂ ಒತ್ತಡವಿದ್ದರೂ ಇಂತಹ ಕನಸು ಬೀಳುತ್ತದೆ. ನಿಮ್ಮಲ್ಲಿ ತುಂಬ ಆತಂಕ ಅಥವಾ ಒತ್ತಡ ಇದ್ದಾಗಲೂ ಈ ರೀತಿಯ ಕನಸು ಬೀಳಬಹುದು. ಒಬ್ಬರೊಂದಿಗೆ ನಿಮಗೆ ಹೆಚ್ಚು ಭಾವನಾತ್ಮಕ ಸಂಬಂಧವಿದ್ದು ಅವರೊಂದಿಗೆ ಸಂಬಂಧ ಮುರಿದಾಗಲೂ ಕೂಡ ಅವರು ಪದೇ ಪದೇ ಕನಸಿನಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತದೆ. ನಮ್ಮನ್ನು ಹೆಚ್ಚು ಪ್ರೀತಿಸುವ ಮತ್ತು ನಮ್ಮ ಬಗ್ಗೆ ಹೆಚ್ಚು ಕಾಳಜಿ ತೋರಿಸುವವರು ಕೂಡ ಕನಸಿನಲ್ಲಿ ಬರುತ್ತಿರುತ್ತಾರೆ. ಕನಸುಗಳು ನಾವು ಬಹಳ ಹಿಂದೆ ಕಳೆದುಕೊಂಡಿದ್ದನ್ನು ತೋರಿಸುತ್ತದೆ. ಇವು ಇಂದಿನ ನೋವನ್ನು ಅಥವಾ ನಷ್ಟವನ್ನು ನಿವಾರಿಸಲು ಕೂಡ ಬರಬಹುದು.
ಆ ಕನಸು ಒಳ್ಳೆಯದೋ ಕೆಟ್ಟದೋ ಎಂದು ನಾವು ನಿರ್ಧರಿಸಬೇಕಾಗುತ್ತದೆ. ಒಬ್ಬ ವ್ಯಕ್ತಿಯ ಮೇಲೆ ನಮಗಿರುವ ಭಾವನೆಗಳನ್ನು ಅವನ ಎದುರಿಗೆ ವ್ಯಕ್ತಪಡಿಸದೇ ಇದ್ದಾಗ ಕೂಡ ಇಂಥ ಕನಸು ಬೀಳುತ್ತದೆ. ನಮಗೆ ಇಷ್ಟವಾದವರು, ಬಹಳ ಬೇಕಾದವರು ಎದುರಲ್ಲಿ ನಾವು ಕೆಲವು ವಿಷಯಗಳನ್ನು ಮಾತನಾಡಲು ಹಿಂಜರಿಯುತ್ತೇವೆ. ಆಗ ಅವರು ನಮ್ಮ ಕನಸಿನಲ್ಲಿ ಬರುತ್ತಾರೆ. ಕನಸಿನಲ್ಲಿ ನಾವು ನಮ್ಮ ಭಾವನೆಗಳನ್ನು ಅವರ ಬಳಿ ಹೇಳುತ್ತೇವೆ. ಕೆಲವೊಮ್ಮೆ ಕನಸಿನಲ್ಲಿಯೇ ನಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ನಮ್ಮ ವರ್ತನೆ ಹಾಗೂ ನಮ್ಮ ಮಾತಿನಿಂದ ಕೆಲವೊಮ್ಮೆ ಬೇರೆಯವರಿಗೆ ಬೇಸರವಾಗಿರುತ್ತದೆ. ಅವರು ಬೇಸರ ಮಾಡಿಕೊಂಡಿದ್ದಾರೆ, ನನ್ನಿಂದ ತಪ್ಪಾಗಿದೆ ಎಂಬ ಭಾವನೆ ನಮ್ಮಲ್ಲಿದ್ದರೂ ನಾವು ಅವರ ಬಳಿ ಕ್ಷಮೆ ಕೇಳಿರುವುದಿಲ್ಲ. ಹೀಗೆ ಅಪರಾಧಿ ಮನೋಭಾವ ಯಾರಲ್ಲಿರುತ್ತದೆಯೋ ಅವರ ಕನಸಿನಲ್ಲಿ ಬೇಸರ ಪಟ್ಟಿಕೊಂಡ ವ್ಯಕ್ತಿ ಕಾಣಿಸುತ್ತಾನೆ. ಕನಸುಗಳು ನಮ್ಮ ಒಳಮನಸ್ಸಿನ ನೋಟಗಳು. ಪದೇ ಪದೇ ಒಂದೇ ವ್ಯಕ್ತಿ ಕನಸಿನಲ್ಲಿ ಕಾಣಿಸಿಕೊಳ್ಳುವುದು ನಮ್ಮ ಭಾವನೆಗಳು, ನಂಬಿಕೆಗಳು ಮತ್ತು ಸಂಬಂಧಗಳಲ್ಲಿ ಏನಾದರೂ ಸೂಕ್ಷ್ಮ ವಿಷಯಗಳನ್ನು ಸೂಚಿಸಬಹುದು. ಇಂತಹ ಕನಸುಗಳು ನಮ್ಮ ಭೂತಕಾಲದ, ಪ್ರಸ್ತುತ ಅಥವಾ ಭವಿಷ್ಯದ ಪ್ರಭಾವವನ್ನು ತೋರಿಸಬಹುದು. ನೀವು ಹೆಚ್ಚು ಆಲೋಚಿಸದೆ ಅಥವಾ ತೊಂದರೆ ಪಡದೆ ಈ ಕನಸುಗಳಲ್ಲಿ ತೋರುವ ಸಂದೇಶವನ್ನು ಶಾಂತ ಮನಸ್ಸಿನಿಂದ ಅರಿತುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.